ನಮಸ್ಕಾರ, Genie News ವೀಕ್ಷಕರಿಗೆ ಸ್ವಾಗತ. ನೀವು ಅಪರಿಚಿತ ಸಂಖ್ಯೆಗಳಿಂದ ಬರುವ ಕರೆಗಳಿಗೆ ಉತ್ತರಿಸುವಾಗ ಹೆಚ್ಚು ಜಾಗರೂಕರಾಗಿರಬೇಕು. ಕೇವಲ ಒಂದು ಸಣ್ಣ ಹೌದು ಎಂಬ ಪದ ನಿಮ್ಮನ್ನು ಆರ್ಥಿಕ ಸಂಕಷ್ಟಕ್ಕೆ ದೂಡಬಹುದು. ಇತ್ತೀಚಿನ ದಿನಗಳಲ್ಲಿ ಸದ್ದಿಲ್ಲದೆ ನಡೆಯುತ್ತಿರುವ ಈ ಹೊಸ ಮಾದರಿಯ ಸೈಬರ್ ವಂಚನೆಯ ಬಗ್ಗೆ ಸೈಬರ್ ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ. ಈ ವಂಚನೆಯ ಜಾಲವು ಅತ್ಯಂತ ಚಾಣಾಕ್ಷತನದಿಂದ ಕೆಲಸ ಮಾಡುತ್ತದೆ. ಸ್ಕ್ಯಾಮರ್ಗಳು ನಿಮಗೆ ಕರೆ ಮಾಡಿ ತೀರಾ ಸಾಮಾನ್ಯವಾದ ಪ್ರಶ್ನೆಗಳನ್ನ ಕೇಳುತ್ತಾರೆ. ಉದಾಹರಣೆಗೆ, ನಾನು ಈಗ ಎಕ್ಸ್ ವೈ ಜೊತೆಗೆ ಮಾತನಾಡುತ್ತಿರುವುದಾ? ನಿಮ್ಮೊಂದಿಗೆ ಮಾತನಾಡಲು ಇದು ಸರಿಯಾದ ಸಮಯವೇ? ನೀವು ಈ ಪ್ರದೇಶದ ನಿವಾಸಿಯೇ? ಈ ರೀತಿ ಸಾಮಾನ್ಯ ಪ್ರಶ್ನೆಗಳನ್ನ ಕೇಳಲಾಗುತ್ತದೆ. ನಾವೆಲ್ಲರೂ ಸಾಮಾನ್ಯವಾಗಿ ಇಂತಹ ಪ್ರಶ್ನೆಗಳಿಗೆ ಯೋಚಿಸದೆ ಹೌದು ಎಂದು ಉತ್ತರಿಸುತ್ತೇವೆ. ಆದರೆ ವಂಚಕರು ನಿಮ್ಮ ಈ ಧ್ವನಿಯನ್ನು ರೆಕಾರ್ಡ್ ಮಾಡಿಕೊಳ್ಳುತ್ತಾರೆ. ವಂಚಕರು ರೆಕಾರ್ಡ್ ಮಾಡಿದ ನಿಮ್ಮ ಹೌದು ಎಂಬ ಧ್ವನಿಯನ್ನು ಎಡಿಟಿಂಗ್ ತಂತ್ರಜ್ಞಾನದ ಮೂಲಕ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಯಾವುದೋ ಆರ್ಥಿಕ ವ್ಯವಹಾರಕ್ಕೆ ಅಥವಾ ಕ್ರೆಡಿಟ್ ಕಾರ್ಡ್ ವಹಿವಾಟಿಗೆ ನೀವು ಒಪ್ಪಿಗೆ ನೀಡಿದ್ದೀರಿ ಎಂದು ಬಿಂಬಿಸಲು ಈ ಧ್ವನಿಯನ್ನು ಬಳಸಲಾಗುತ್ತದೆ. ಧ್ವನಿ ಗುರುತಿನ ಅಥವಾ ವಾಯ್ಸ್ ಅಥೆಂಟಿಕೇಶನ್ ಈ ಮೂಲಕ ನಡೆಯುವ ಸೇವೆಗಳಲ್ಲಿ ನಿಮ್ಮ ಅನುಮತಿಯ ಮುದ್ರೆಯಾಗಿ ಇದನ್ನು ಸೈಬರ್ ಕಳ್ಳರು ಬಳಸಿಕೊಳ್ಳುತ್ತಾರೆ. ಇಂತಹ ವಂಚನೆಯಿಂದ ಪಾರಾಗಲು ಸೈಬರ್ ತಜ್ಞರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅಪರಿಚಿತ ಸಂಖ್ಯೆಗಳಿಂದ ಕರೆ ಬಂದಾಗ ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ ಎಂದು ಸೈಬರ್ ತಜ್ಞರು ಎಚ್ಚರಿಸಿದ್ದಾರೆ. ಅಂತಹ ಕರೆಗಳಲ್ಲಿ ಸಾಮಾನ್ಯವಾಗಿ ಕೇಳಲಾಗುವ ಪ್ರಶ್ನೆಗಳಿಗೆ ನೇರವಾಗಿ ಹೌದು ಎನ್ನಬೇಡಿ. ಬದಲಿಗೆ ಪ್ರಶ್ನೆಯನ್ನು ಬದಲಿಸಿ. ಒಂದು ವೇಳೆ ನಿಮಗೆ ಸರಿಯಾಗಿ ಕೇಳಿಸುತ್ತಿಲ್ಲ ಎಂದಾದರೆ ನೀವು ಯಾರು ಅಥವಾ ಯಾರಿಗೆ ಕರೆ ಮಾಡಿದ್ದೀರಾ ಎಂದು ಮರುಪ್ರಶ್ನಿಸಿ. ಕರೆಯ ಬಗ್ಗೆ ಅನುಮಾನ ಬಂದರೆ ತಕ್ಷಣ ಸೈಲೆಂಟ್ ಆಗಿರಿ. ನಂತರ ಕರೆಯನ್ನು ಡಿಸ್ಕನೆಕ್ಟ್ ಮಾಡಿ. ಫೋನ್ ಕರೆಯಲ್ಲಿ ಯಾವುದೇ ಕಾರಣಕ್ಕೂ ಬ್ಯಾಂಕ್ ವಿವರ, ಒಟಿಪಿ ಅಥವಾ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಳಬೇಡಿ. ಒಂದು ವೇಳೆ ನೀವು ಇಂತಹ ವಂಚನೆಗೆ ಬಲಿಯಾಗಿದ್ದರೆ ಅಥವಾ ಅನುಮಾನಾಸ್ಪದ ಕರೆಗಳು ಬರುತ್ತಿದ್ದರೆ ತಕ್ಷಣ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ ಸಂಖ್ಯೆ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ.